ನಮಸ್ಕಾರ ಕರ್ನಾಟಕ. ರೇಣುಕಾಸ್ವಾಮಿ ಕೊಲೆಗೆ ಟ್ವಿಸ್ಟ್ ಎಲ್ಲ ಗುರು, ಒಂದು ದಿಕ್ಕೇ ತಪ್ತಾ ಇದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ರೇಣುಕಾಸ್ವಾಮಿ ಕೊಲೆ ಆಗಿದ್ದಿಷ್ಟು ನಿಜನೋ, ರೇಣುಕಾಸ್ವಾಮಿ ಕೊಲೆಯನ್ನ ದಿಕ್ಕು ತಪ್ಪಿಸೋದ್ರಲ್ಲಿ ಕೆಲವು ಪವರ್ಫುಲ್ ವ್ಯಕ್ತಿಗಳು ತುಂಬಾ ದೊಡ್ಡ ಷಡ್ಯಂತ್ರವನ್ನ ಮಾಡಿದ್ದಾರೆ ಅಂತ ಮುನಿ ಅರೆಸ್ಟ್ ಆದ್ಮೇಲೆ ಗೊತ್ತಾಗ್ತಾ ಇದೆ. ಕಾರಣ ಹೇಳ್ತೀನಿ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಎ ತರ್ಟೀನ್ ದೀಪಕ್ ಅಂತ ಮುನಿ ಅಕ್ಕನ ಮಗ ಅವನು. ಮಾಹಿತಿಗಳ ಪ್ರಕಾರ ರೇಣುಕಾಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ. ದರ್ಶನ್ ಒಂದ್ ಎರಡೆಟ್ಟು ಹೊಡೆದಿರ್ಬೋದು, ಆದರೆ ದರ್ಶನ್ ಹೊಡಿಯಕ್ ಮುಂಚೆನೇನೆ ಅವನನ್ನ ನೈಂಟಿ ನೈನ್ ಪರ್ಸೆಂಟ್ ಪ್ರಾಣ ತೆಗೆದುಹಾಕಿದ್ದು ದೀಪಕ್. ಯಾರು? ಮುನಿ ಅಕ್ಕನ ಮಗ. ಯಾರು ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ ಇದನ್ನ? ಮುನಿ ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ. ಮುನಿಗೆ ಏನಾಗ್ಬೇಕಾಗಿತ್ತು? ದರ್ಶನ್ ದರ್ಶನ್ನ ಮಟ್ಟ ಹಾಕ್ಬೇಕಾಗಿತ್ತು. ಯಾಕೆ ಮಟ್ಟ ಹಾಕ್ಬೇಕಾಗಿತ್ತು? ಮುನಿ ಬಿಜೆಪಿ ಬಿಜೆಪಿ ವಿರುದ್ಧವಾಗಿ, ಕುಮಾರಸ್ವಾಮಿ ವಿರುದ್ಧವಾಗಿ ಮಂಡ್ಯದಲ್ಲಿ ಇವನು ಹೋಗಿ ಕ್ಯಾನ್ವಾಸ್ ಮಾಡಿದ್ದ. ಈ ತಿಕ್ಲ ದರ್ಶನ, ಇವನು ಏನು ಗೊತ್ತಾಗಲ್ಲ, ಹುಡುಗಾಟ, ಈಗಲೂ ಹುಡುಗಾಟ ಹಿಂಗ್ ತೋರ್ಸ್ಕೊಂಡು ಹೋಗ್ತಾನೆ, ಹುಚ್ಚ ಇವನು. ವಿಜಯಲಕ್ಷ್ಮಿ, ಆ ಜೈಲ್ಗೆ ಹೋಗಿ ಬುದ್ಧಿ ಹೇಳು ತಾಯಿ ಇವನಿಗೆ, ನಿಜವಾಗ್ಲೂ ಹುಚ್ಚ. ಏಯ್, ಮಾಡಿದಿರೋ ಕೊಲೆನ ಯಾಕೋ ಮೈ ಮೇಲೆ ಹೇಳ್ಕೊಂತಿದ್ಯಾ ದರ್ಶನ? ಯಾರಿಗೋಸ್ಕರನ ಈ ತ್ಯಾಗ? ಆ ಅಯ್ಯೋ ದೇವ್ರೆ. ಆಮೇಲೆ ಇದನ್ನೆಲ್ಲ ಮಾಡಕ್ಕೆ ಮುನಿ ಸೆಂಟ್ರಲ್ ಗೌರ್ಮೆಂಟಿನ ಮಿನಿಸ್ಟರ್ನ ಪ್ರೆಷರ್ನ ನಮ್ಮ ಪೊಲೀಸರ ಮೇಲೆ ಬಳಸಿದಾನೆ. ಪೊಲೀಸರು, ಹಿರಿಯ ಅಧಿಕಾರಿಗಳು ಕ್ಲಬ್ಬಲ್ಲಿ ಮಾತಾಡಿದ್ದಾರೆ. ಆಮೇಲೆ ನಾನು ಯಾಕಿಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಟಿವಿ ಫೈವ್ ರಮಾಕಾಂತ್ ಒಬ್ಬ ಶಾಸಕನ ಅಕ್ಕನ ಮಗ ಇದ್ದಾನೆ ಅಂತ ಮೂರ್ ತಿಂಗಳ ಇನ್ವೆಸ್ಟಿಗೇಷನ್ ಅಲ್ಲಿ ಹಿಂಟ್ ಕೊಟ್ಟಿದ್ರು. ನಮ್ಮ ಟೀಮ್ ಅವಾಗಲಿಂದ ಇನ್ವೆಸ್ಟಿಗೇಷನ್ ಮಾಡಿಸ್ ರಮಾಕಾಂತ್ ಏನೋ ಹಿಂಟ್ ಕೊಡ್ತಾ ಇದಾರೆ ಅಂತೇಳಿ ಎ ತರ್ಟೀನ್ ನೋಡಿದಾಗ ಇವನ್ ದೀಪಕ್ ಗೊತ್ತಾಯ್ತು. ದೀಪಕ್ ಕನೆಕ್ಟಿವಿಟಿ ನೋಡಿದಾಗ ಮುನಿಗೆ ಹೋಗಿದೆ, ಮುನಿಯಿಂದ ಸೆಂಟ್ರಲ್ ಮಿನಿಸ್ಟರ್ಗೆ ಹೋಗಿದೆ, ಸೆಂಟ್ರಲ್ ಮಿನಿಸ್ಟರ್ ಡಿ ಜಿ ಪಿಗೆ ಹೋಗಿದೆ, ಡಿ ಜಿ ಪಿಯಿಂದ ದಯಾನಂದಕ್ಕೆ ಬಂದಿದೆ, ದಯಾನಂದಿಂದ ಡಿ ಸಿ ಪಿಗೆ ಬಂದಿದೆ, ಡಿ ಸಿ ಪಿಯಿಂದ ಚಂದನ್ಗೆ ಬಂದಿದೆ. ಅಲ್ಟಿಮೇಟ್ ಆಗಿ ಇವ್ರ ಉದ್ದೇಶ ಏನು ಅಂತಂದ್ರೆ, ಕೊಲೆ ಮಾಡಿಸಿರೋದು ದೀಪಕ್ಕೆ ಅಂತ ಪ್ರೂವ್ ಇವ್ರಿಗೆಲ್ಲ ಗೊತ್ತಿದೆ. ಆದರೆ ದರ್ಶನ್ ತಲೆ ಕಟ್ಟಿ ದೀಪಕ್ಕನ್ನ ಎಸ್ಕೇಪ್ ಮಾಡಿ, ಆಮೇಲೆ ಈ ಮಧ್ಯದಲ್ಲಿ ಪೊಲೀಸರಿಗೆ ಐದು ಕೋಟಿ ಆಫರ್ ಮುನಿ ಕೊಟ್ಟ, ದೀಪಕ್ ಹೆಸರನ್ನ ಕಂಪ್ಲೀಟ್ ಆಗಿ ಕೈ ಬಿಟ್ಟು ಬಿಡಿ, ಯಾಕಂದ್ರೆ ಕೊಲೆ ಮಾಡಿರೋದು ಇವನೇ, ಅಲ್ಲಿ ಮಾಡಿಸಿರೋದು ಇವನೇ, ಮಾಡಿರೋದು ದೀಪಕ್. ಆ ಐದು ಕೋಟಿ ಆಫರ್ ಕೊಟ್ಟು ಮೆಲ್ಲಗೆ ಎತ್ತು ಪಡೆದಿವ್ ನನ್ನ. ಹೆಂಗಿರೋ ದರ್ಶನ್ಗೆ ಈ ರಾಜಕೀಯವಾಗಿ ಅಲ್ಲಿ ಇಲ್ಲಿ ಇವನ್ ಎಲೆಕ್ಷನ್ಗೂ ನಿಂತ್ಕೊಳಲ್ಲ, ಇವ್ನು ಇವನ್ ಹುಡುಗ, ಇವನು ನಿಜವಾಗ್ಲೂ ತಿಕ್ಲ ಇವನು ದರ್ಶನ.
ಅಲ್ಲೆಲ್ಲೋ ತನ್ನ ತಂದೆ ಒಬ್ಬ ಸ್ಟಾರ್ ಆಗ್ಬಿಟ್ಟು ಕೈ ಬಿಟ್ಬಿಟ್ರು, ಓದಕ್ ಹೋಗಿಲ್ಲ. ಆಮೇಲೆ ಸ್ಟಾರ್ ಒಬ್ಬ ಸ್ಟಾರ್ ಮಗನಾಗಿ, ಒಬ್ಬ ವಿಲನ್ ಮಗನಾಗಿ ತುಂಬಾ ಕೀಳಾಗಿ ನಡ್ಕೊಂಡಿದ್ದೆ, ಬಡತನ ಇವೆಲ್ಲ. ಆಮೇಲೆ ಪದೇ ಪದೇ ಅವನನ್ನು ಬಳಸ್ಕೊಂಡು ಮೋಸ ಮಾಡುವಂತ ವ್ಯಕ್ತಿಗಳು. ಆಮೇಲೆ ಸ್ವಲ್ಪ ಕೋಪ ಜಾಸ್ತಿ ನಮ್ ದರ್ಶನ್ಗೆ. ಕೋಪ ಕ- ಕಡಿಮೆ ಕಡಿಮೆ ಮಾಡು ಕಂದ, ಯಾಕೆ ಅಷ್ಟೊಂದು ಕೋಪ ನಿನ್ಗೆ? ಹಾ, ನಮ್ಮ ನಮ್ಮ ಹುಡುಗಿನ ಪ್ರೀತಿ ಮಾಡೋ ವಿಜಯಲಕ್ಷ್ಮಿನ, ನಿಂಗೆಲ್ಲ ಸರಿ ಹೋಗ್ತದೆ. ನಿನ್ ಪರ್ಸನಲ್ ಬಗ್ಗೆ ನಾನು ಏನು ಮಾತಾಡಕ್ ಹೋಗಲ್ಲ. That's your left to you and your hero. But ಯಾಕೆ ಸಿಕ್ಕಾಕೊಂಡೆ ದರ್ಶನ್ ಈ ಕೇಸಲ್ಲಿ ನೀನು? ಆ ಹೊಡೆದಿದ್ದೆ ಡೇಟ್ಗೆ ಕೊಲೆಗಾರ ಯಾಕಪ್ಪ ಅದೇ ನೀನು? ಆಮೇಲೆ ತಪ್ಪೇನಿಲ್ಲ, ನಾ ನಿನ್ನ ನಿನ್ನ ಗೆಳತಿಗೆ ಕೆಟ್ಟ ಮೆಸೇಜ್ ಕಳೆದ್ರೆ ನಾನು ನಾನು ನನ್ ಗೆಳತಿ ಕಳ್ಸಿ ನಾನು ಕೂಡ ಹೊಡಿತೀನಿ. ಬಟ್ ಆ ಹೊಡೆದಾಗ ಬೇರೆಯವ್ರ ಅಡ್ವಾಂಟೇಜ್ ತಗೊಳ್ಬಾರ್ದು. ಈ ಎಂಟೈರ್ ಕೇಸಲ್ಲಿ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಅವ್ರ ಅಕ್ಕನ ಮಗ. ಮುನಿ ಇನ್ಸ್ಟ್ರಕ್ಷನ್ಸ್ ಮೇಲೆ ಆ, ಈ ಒಂದು ಹೊಡೆತಗಳನ್ನ ವಿಡಿಯೋ ಮಾಡಿದಂತ, ಆಮೇಲೆ ವಿಡಿಯೋನೂ ಮಾಡಿದಾನೆ. ದರ್ಶನ್ನೇ ಕೊಲೆ ಮಾಡಿದಾನಂತ ದಾಖಲೆ ಮಾಡ್ಲಿಕ್ಕೆ ಇವನೇ ದೀಪಕ್ಕು ವಿಡಿಯೋಗಳನ್ನ ಮಾಡಿ, I mean ವಿಡಿಯೋಗಳನ್ನ ಮಾಡಿದಾನೆ. ಅದನ್ನ ಮುನಿಗ್ ತಲುಪಿಸಿ ಪೊಲೀಸರ ಕೈ ತಲುಪ್ಸಂಗೆ ಫಿಕ್ಸ್ ಮಾಡಿದ್ದಾರೆ. It's a very big conspiracy what Muni and Deepak has played. ಮಾಹಿತಿಗಳ ಪ್ರಕಾರ ಆ, ರೇಣುಕಾ ಸ್ವಾಮಿನ ಮುಗಿಸಿದ್ದು ದೀಪಕ್. ಬಟ್ ಆದ್ರೆ ಅದನ್ನ <clears throat> ಮಾಧ್ಯಮಗಳ ಮುಂದೆ, ಪೊಲೀಸರ ಮುಂದೆ ಯಾವ ರೀತಿ ಫ್ರೇಮ್ ಆಯ್ತು ಅಂತಂದ್ರೆ, ಇದನ್ನ ಅಫ್ಕೋರ್ಸ್ ಯಾರ್ ಕೆಟ್ಟ ಮೆಸೇಜ್ ಹಾಕರೆ ತನ್ನ ಗೆಳೆಯನ್ಗೆ ಹೇಳಿದ್ರೆ ಇನ್ನು ಇನ್ನು ಊರಲ್ಲಿ ಹೋಗೋರ್ಗೆ ಹೇಳಕ್ಕಾಗ್ತದ ಪವಿತ್ರ? ಕೆಟ್ಟ ಮೆಸೇಜ್ ಹಾಕಿದಾಗ ನೋಡೋ ದರ್ಶನ ಹಿಂಗ್ ಕೆಟ್ಟ ಮೆಸೇಜ್ ಹಾಕಿದ್ದಾಳೆ ಅಂತ ಪಾಪ ಅವಳು ಹೇಳವಳೆ, ಅವಳದು ಏನ್ ತಪ್ಪಿಲ್ಲ. ಆ ಇವ್ನ್ ದರ್ಶನ ಒಂದ್ ಎರಡ್ ಡೇಟ್ ಕರ್ಸ್ಬಿಟ್ಟು ಎರಡ್ ಡೇಟ್ ಹೊಡೆದವನೆ. ಈಗ ಎರಡ್ ಡೇಟ್ ಹೊಡೆದಿಲ್ಲ ಅಂದ್ರೆ ಈ ನೀ ಕೆಟ್ಟ ಮೆಸೇಜ್ಗಳಿಗೆ ದಾರಿ ಹೆಂಗೆ? ಆಮೇಲೆ ರೇಣುಕಾ ಸ್ವಾಮಿ ಮಾಡಿ ಸರಿನೋ ತಪ್ಪ ನಮ್ಮ ಬಗ್ಗೆ ಮಾಡ್ಕೋಲ್ಲ, ಅವ್ನ್ ಇಲ್ಲ ಇವಾಗ. It's it's I will not even blame him also. ಏನೋ ಚೆನ್ನಾಗಿರೋ ಹೆಣ್ಮಕ್ಳ ಬಗ್ಗೆ ಏನೋ ಹಾಕಿದಾನ ಅವನೇನು ಏನೋ ನನಗೂ ಗೊತ್ತಿಲ್ಲ. ಬಟ್ ಅಲ್ಟಿಮೇಟ್ ಆಗಿ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಏನೋ ದೀಪಕ್ ಅನ್ನೋದು ಇವತ್ತಿನ ನಮ್ಮ ತನಿಖೆಯಿಂದ ಗೊತ್ತಾಗಿದೆ. ಆಮೇಲೆ ಮುನಿ ಪದೇ ಪದೇ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ ಮೇಲೆ ಸಿ ಬಿ ಐ ಅಸ್ತ್ರನ ಬಳಸಿದಾನೆ. ಏನ್ ಹೇಳಿದಾನೆ ಅಂತಂದ್ರೆ, ನೀವೇನಾದ್ರೂ ದರ್ಶನ ಫಿಕ್ಸ್ ಮಾಡಿಲ್ಲ ಅಂದ್ರೆ ರಿಟೈರ್ಡ್ ಆಗೋ ಸಮಯದಲ್ಲಿ ಸಿ ಬಿ ಐ ಕೈಯಲ್ಲಿ ತಗಲಾಕೊಂಡು ನೀವು ನಿಮ್ಮ ಜೀವನವನ್ನ ಕೊನೆ ಮಾಡ್ಬೇಕು ಅಂತ ಹೇಳ್ಕೊಂಡಿರೋದನ್ನ ಕ್ಲಬ್ಗಳಲ್ಲಿ I P S ಆಫೀಸರ್ಗಳು ಆತಂಕದಿಂದ ಹೇಳ್ಕೊಂಡಿರೋದನ್ನ ನಮ್ಮ ಹತ್ರ ಯಾರೋ ಹೇಳಿದ್ರು. ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳ್ಳೋದೇನು ಅಂತಂದ್ರೆ, ನೋಡಿ ಸಿದ್ದರಾಮಯ್ಯನವರೇ, ತಾವು ವಕೀಲರು, ಆ ಈ ಎಂಟೈರ್ ರೇಣುಕಾಸ್ವಾಮಿ ಕ- ಕೊಲೆನ ದಿಕ್ಕು ತಪ್ಪೋಗಿದೆ. ಕೊಲೆ ಮಾಡ್ದೋನು ಮಾಡಿಸ್ದೋನು ಆರಾಮಾಗಿ ಆಚೆ ಕಡೆ ಓಡಾಡವ್ರೆ. ಒಬ್ಬನ್ ಮಾತ್ರ, ದೀಪಕ್ ಮಾತ್ರ ಒಳಗಡೆ ಇದ್ದಾನೆ. ನಮ್ಮ ಮಾಹಿತಿಗಳ ಪ್ರಕಾರ ದೀಪಕ್ಕು ಕೊಲೆ ಮಾಡಿರೋದು ಅಂತ ಮಾಹಿತಿ ಇದೆ. ಇದನ್ನ ಪ್ರೆಷರ್ ಬಿಲ್ಡ್ ಮಾಡ್ಲಿಕ್ಕೆ ಏನೋ ಇವನು ಮುನಿ ಬಳಸಿದ್ದು, ಕೊಲೆ ಮಾಡಕ್ ಕೇಳಿದ್ದು ಮುನಿ, ಮಾಡಿದ್ದು ಎ ತರ್ಟೀನ್ ದೀಪಕ್ಕು, ತಲೆ ಕಟ್ಕೊಂಡಿದ್ದು ಒಂದ್ ತಿಕ್ಲ ದರ್ಶನ. ಆ ಇವನ್ ಸ್ವಲ್ಪ ಕೋಪ ಗೀಪ, ಇವ್ನ್ ಯಾವಾಗ ಒಂದ್ ಎರಡು ಡೇಟ್ ಹೊಡೆದವನೇ, ಅದನ್ನ ವಿಡಿಯೋ ಮಾಡಿ ಮೊನ್ನೆ ಮಕ್ಕಳು ಏನು ತಗೊಂಡೋಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ. ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನ ಕೊಲೆ ಮಾಡ್ದಂಗೆ ಪ್ರೂವ್ ಆಯ್ತು. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಒದ್ದಿಗೆ ತಪ್ಪಿರೋ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ತರದಂಗೆ? ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು.